ರಾಜ್ಯ ಸೋಲಾರ್ ಶಕ್ತಿ ಕಾರ್ಮಿಕರ ಯೂನಿಯನ್ ಪ್ರಾರಂಭೋತ್ಸವ ಹಾಗೂ ಶಂಕುಸ್ಥಾಪನೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ನಾಗಸಮುದ್ರದ ಬಳಿ ಇರುವ ಸೋಲಾರ್ ಪ್ಲಾಟ್ ಬಳಿ ಕರ್ನಾಟಕ ರಾಜ್ಯ ಸೋಲಾರ್ ಶಕ್ತಿ ಕಾರ್ಮಿಕರ ಯೂನಿಯನ್ ಘಟಕದ ಪ್ರಾರಂಭೋತ್ಸವ ಹಾಗೂ ಶಂಕುಸ್ಥಾಪನೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಘಟಕದ ಗೌರವ ಅಧ್ಯಕ್ಷರಾಗಿ ಓ ನಾಗೇಶ್, ಅಧ್ಯಕ್ಷರಾಗಿ ಎಚ್ ನಾಗರಾಜ್, ಉಪಾಧ್ಯಕ್ಷರಾಗಿ ಎಚ್ ಅಜ್ಜಯ್ಯ, ಕಾರ್ಯದರ್ಶಿಯಾಗಿ ರಮೇಶ್, ಖಜಾಂಚಿಯಾಗಿ ಮರಿಸ್ವಾಮಿ, ಜಂಟಿ ಕಾರ್ಯದರ್ಶಿಯಾಗಿ ಜಯರಾಮ್, ಉಳಿದಂತೆ ಕಾರ್ಮಿಕರು ಸದಸ್ಯರಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಮಾನವ ಹಕ್ಕುಗಳ ಜಂಟಿ ಕಾರ್ಯದರ್ಶಿಗಳಾದ ಜಿ ಧನಂಜಯ್ ಅವರು ಭಾಗವಹಿಸಿದರು. ಇನ್ನು ಸೋಲಾರ್ ಶಕ್ತಿ ಕಾರ್ಮಿಕರ ಸಮಸ್ಯೆಗಳನ್ನು ಆಲಿಸಿದರು. ಅಲ್ಲದೆ ಸಮಸ್ಯೆಗಳ ಪರಿಹಾರದ ಬಗ್ಗೆ ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆಗೆ ಮಾತನಾಡಿ ಸೂಕ್ತ ಪರಿಹಾರ ಒದಗಿಸಲಾಗುವುದು ಅನ್ನುವಂಥ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಮಾನವ ಹಕ್ಕುಗಳ ಜಿಲ್ಲಾ ಉಪಾಧ್ಯಕ್ಷರಾದ ಎಂ ಹನೂರಯ್ಯಸ್ವಾಮಿ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ನರಸಮ್ಮ ಗೋವಿಂದಪ್ಪ, ತಾಲೂಕು ಪಂಚಾಯತಿ ಮಾಜಿ ಸದಸ್ಯರಾದ ಅಡವಿ ಮರಣ್ಣ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪದ್ಮಕ ನಾಗರಾಜ್, ಸ್ಟಾರ್ ನಾಗರಾಜ್, ನಜೀರ್, ಹನುಮಯ್ಯ, ಗೋವಿಂದಪ್ಪ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯರು, ಕಿರಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಎಲ್ಲಿ ಪ್ಲೇ ಆಗುತ್ತೆ ಇದು?
ಕಂಪನಿ ಆಗಿರ್ಬೋದು, ಒಂದು ದುಡ್ಡಿರೋ ವ್ಯಕ್ತಿ ಆಗಿರ್ಬೋದು, ತನ್ನದೇ ಆದ ಸರ್ಕಾರದಲ್ಲಿ ತನ್ನದೇ ಆದ ಒಂದು ರೂಲ್ಸ್ ಇರುತ್ತೆ. ಆ ರೂಲ್ಸನ್ನು ಕ್ರಾಸ್ ಮಾಡಿ ಅವ್ರು ನಿಮ್ಮ ಹತ್ರ ದುಡಿಸ್ಕೊಂಡು ಮೊದಲಿಂದನೂ ಈ ಸಮಸ್ಯೆ ಇದೆ, ಈಗಂತಲ್ಲ ಮೊದಲಿಂದನೂ ಈ ಸಮಸ್ಯೆ ಇದೆ. ಅದನ್ನು ನಿಮ್ಮ ಹಕ್ಕು ನೀವು ಪಡ್ಕೊಳ್ಳಿಕ್ಕೋಸ್ಕರ ನೀವು ಇವತ್ತು ಯೂನಿಯನ್ ಮಾಡ್ಕೊಂಡಿದ್ದೀರಾ, ಆಯಿತಾ? ಮೊದಲಿಂದನೇ ಯೂನಿಯನ್ ಉಟ್ಕೊಂಡಿದೆ. ಇನ್ನು 13 ವರ್ಷ ಆಯಿತು ಸೋಲಾರ್ ಇದಾಗಿ, ಆದರೂ ಯೂನಿಯನ್ ಮಾಡಿರಲಿಲ್ಲ. ಈಗ ಯೂನಿಯನ್ ನಮ್ಮ ನಾಗರಾಜ ಸರ್ ಅಧ್ಯಕ್ಷತೆಯಲ್ಲಿ ಯೂನಿಯನ್ ಮಾಡಿದ್ದೀರಾ, ಆಯಿತಾ? ಇವತ್ತು ನಾಗರಾಜ್ ಸರ್ ಅಧ್ಯಕ್ಷರಾಗಿದ್ದಾರೆ. ತಾವು ಎಲ್ಲ ಕಾರ್ಮಿಕರು, ಇವಾಗ ಸೆಕ್ಯೂರಿಟಿ ಅವರಿಗೆ ಸಮಸ್ಯೆ ಬಂದರೆ ಇದು ನಮ್ಮ ಸಮಸ್ಯೆ ಅಲ್ಲ ಅಂತೇಳಿ ಮತ್ತೆ ಇನ್ನೊಬ್ಬರು ಸುಮ್ಮನೆ ಇರೋದಲ್ಲ, ಆಯಿತಾ? ಅವ್ರಿಗೆ ಸಮಸ್ಯೆ ಆದರೆ ನೀವು ಸುಮ್ಮನೆ ಇರೋದಲ್ಲ. ಯೂನಿಯನ್ ಮೀನ್ಸ್ ಒಗ್ಗಟ್ಟು, ಆಯಿತಾ? ನಿಮಗೆ ಯಾವುದೇ ಒಬ್ಬ ಕಾರ್ಮಿಕರಿಗೆ ತೆಗೆದಾಕೋ ಹಕ್ಕು ನಿಮ್ಮ ಕಂಪ್ನಿಗಿಲ್ಲ. ಯೂನಿಯನ್ ಮಾಡ್ಕೊಂಡ್ಮೇಲೆ ಎಲ್ಲರೂ ಒಬ್ಬ ಕಾರ್ಮಿಕ ಸಮೇತ ಒಳಗಡೆ ಹೋಗಿ ಕೆಲಸ ಮಾಡುವಾಗಿಲ್ಲ. ಒಬ್ಬ ಕಾರ್ಮಿಕರ ಸಮಸ್ಯೆ ಬಂದರೆ ಆ ಸೋಲಾರ್ ಇದಕ್ಕೆ ಬೀಗ ಹಾಕ್ಬಿಟ್ಟು ಸ್ಟ್ರೈಕ್ ಮಾಡುವಂಥ ಕೆಲಸ ತಾವು ಮಾಡಬೇಕಾಗುತ್ತೆ. ಯಾವನಿಗೂ ಎದುರು ಅವಶ್ಯಕತೆ ಇಲ್ಲ, ಆಯಿತಾ? ಯಾರೇ ಬರಲಿ, ಇಂಜಿನಿಯರ್ ಆಗಿರ್ಬೋದು, ಸೂಪರ್ವೈಸರ್ ಆಗಿರ್ಬೋದು, ಕಂಪನಿ ಮಾಲೀಕ ಆಗಿರ್ಬೋದು, ಯಾರಿಗೂ ತಾವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಹಿಂದೆ ಮಾನವ ಹಕ್ಕುಗಳ ಸಮಿತಿ ಯಾವಾಗಲೂ ಬೆನ್ನೆಲುಬಾಗಿರ್ತೀವಿ, ಇರುತ್ತೆ ಕೂಡ.
ನೀವೇನೇ ಸಮಸ್ಯೆ ಬಂದರೂ ಕರೆ ಮಾಡಿ, 2 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನಾವಂತೂ ಖಂಡಿತ ಬರ್ತೇವೆ. ನಿಮ್ಮ ಸಮಸ್ಯೆಗಳನ್ನ ಆಲಿಸ್ತೀವಿ, ನಿಮ್ಮ ಸಮಸ್ಯೆಗಳನ್ನ ಸಾಲ್ವ್ ಮಾಡ್ತೀವಿ, ಆಯಿತಾ?
Yes
ಈಗೀಗ ಮೊನ್ನೆ ತಾನೇ ಸ್ವಲ್ಪ ನಾವು ಬಂದು ಸಮಸ್ಯೆಗಳನ್ನ ಇದು ಮಾಡಿದ್ದಕ್ಕೆ ಸ್ವಲ್ಪ ಆ್ಯಕ್ಷನ್ ತೊಗೊಂಡಿದ್ದಾರೆ, ಅವ್ರ ಗಮನಕ್ಕೂ ಹೋಗಿದೆ, ಆಯಿತಾ?
yes sir,
ಸಡನ್ಲಿ ಇದು ಮಾಡಲ್ಲ. ಮೊದಲು ನಿಮ್ಮ ವೇತನದ ನೀವು ಒಂದೊಂದು ಪಾಯಿಂಟ್ಸ್ ಮಾಡ್ಕೊಳ್ಳಿ.
yes.
ನಿಮ್ಮ ವೇತನವೇನು, ಡೈಲಿ ವೇಜಸ್ ಎಷ್ಟಿರಬೇಕು, ಸರ್ಕಾರದಿಂದ ಎಷ್ಟಿದೆ, 18,000 ಎಷ್ಟಿದೆ, ಹೌದಾ ಸ್ವಾಮಿ? 18,000 ಮಿನಿಮಮ್ ಒಬ್ಬ ಕಾರ್ಮಿಕನಿಗೆ ಮಿನಿಮಮ್ ಸ್ಯಾಲ್ರಿ 18,000ದಿಂದ ಶುರು ಆಗುತ್ತೆ. 18,000ದಿಂದ ಯಾರು ಕಡಿಮೆ ಇರುತ್ತೋ ಅವರು ತಾವು ನಮಗೆ ಕಂಪ್ಲೇಂಟ್ ಕೊಟ್ಟರೆ ನಾವು ನಿಮ್ಮನ್ನು ಕೋರ್ಟಿನ ಮುಖಾಂತರ ನಿಮಗೆ ನ್ಯಾಯ.
ಏನಿಲ್ಲ ಸರ್, ನಾವು ಯೂನಿಯನ್ ಮಾಡೋಕ್ಕೆ ಕಾರಣ ಒಂದೇ, ಹಗಲತ್ತೂ ಕೆಲವು ಪೋಸ್ಟ್ಗಳು ಖಾಲಿ ಇರ್ತವೆ, ಮತ್ತು ಫಿನಿಶಿಂಗ್ ವರ್ಕೂ ಇಲ್ಲ, ಲೈಟಿಂಗ್ಸ್ ಇಲ್ಲ. ಸಣ್ಣ ಪುಟ್ಟ ಏನಾದರೂ ಇನ್ಸಿಡೆಂಟ್ ಆದರೆ ಇಮಿಡಿಯೇಟ್ಲಿ ಪೇಮೆಂಟ್ ಕಟ್ ಮಾಡಿ, ಅದು ಮಾಡಿ ಇದು ಮಾಡಿ ಅಂತ ಅವ್ರು ಹೇಳ್ತಾ ಇರ್ತಾರೆ. ಓಕೆ, ಕಟ್ ಮಾಡಲಿ, ಫೆಸಿಲಿಟಿ ಏನಿದೆ ಅದೆಲ್ಲ ಕರೆಕ್ಟಾಗಿ ಮಾಡ್ಕೊಡ್ಬೇಕಲ್ಲ. ನಮಗೆ ಮಳೆ ಗಾಳಿಗೆ ಇರೋಕ್ಕೆ ವ್ಯವಸ್ಥೆ, ಕುಡಿಯೋ ನೀರು, ಬಳಕೆ ಮಾಡುವ ನೀರು, ಇಂಥವೆಲ್ಲ ಚೆನ್ನಾಗಿ ವ್ಯವಸ್ಥೆ ಇದ್ದರೆ ನಾವು ಯಾವ ಕಂಪ್ಲೇಂಟನ್ನು ಮಾಡೋಲ್ಲ.
ಮೂಲಸೌಕರ್ಯಗಳಿಲ್ಲ.
ಇಲ್ಲ, ಮೂಲಸೌಕರ್ಯಗಳು ಯಾವೂ ಇಲ್ಲ ಸರ್.
ಹ್ಞೂ
ತಿರ್ಗಾ ಮತ್ತು ಕೆಲವು ಪೋಸ್ಟ್ಗಳು ಖಾಲಿ ಇದ್ದಾವೆ, ಅವ್ರು ಭರ್ತಿ ಮಾಡ್ಕೊಂತ ಇಲ್ಲ.
ಹ್ಞೂ
ಅದೆಲ್ಲ ಹೇಳ್ಬಾರ್ದು ಅಂತಾರೆ. ಪೋಸ್ಟ್ಗಳು ಖಾಲಿ ಇದ್ದಾವೆ ಸರ್ ಅಂದ್ರೆ ಅದೆಲ್ಲ ಹೇಳ್ಬಾರ್ದು, ಅದು ನಿಮ್ಮ ಕೆಲಸ ನೀವು ಮಾಡ್ತಾ ಇರಬೇಕು.
ಹ್ಞೂ
ಆ ಪೋಸ್ಟಲ್ಲಿ ಏನಾದರೂ ಆಯಿತು, ಅದು ಯಾರ ಜವಾಬ್ದಾರಿ? ನೈಟ್ ಟೈಮಲ್ಲಿ ಲೈಟಿನ ವ್ಯವಸ್ಥೆ ಭಾಳ ತೊಂದರೆ ಇದೆ, ಲೈಟಿಂಗ್ಸ್ ಇಲ್ಲ.
ಲೈಟಿಂಗ್ಸ್ ಇಲ್ಲ. ಓಕೆ, ಹಾಂ.
ಈಗ ನಾವು ಏನಾನ ಯುಗಾದಿ ಬಂತು, ದಸರಾ ಬಂತು, ಇವೆಲ್ಲ ಗೌರ್ಮೆಂಟ್ ರಜೆಗಳಿರ್ತಾವೆ ಅವಕ್ಕೆ.
ಬೋನಸ್ ಕೊಡ್ತಾರಾ?
ಅದಕ್ಕೆ ನಾವು ಡ್ಯೂಟಿ ಮಾಡಿದ್ರೆ ಡಬಲ್ ಪೇಮೆಂಟ್ ಹಾಕ್ಕೊಡ್ಬೇಕು.
ಅಲ್ಲ, ಬೋನಸ್ ಏನು ಕೊಡ್ತಾರೆ? ಬೋನಸ್ ಏನು ಕೊಡಲ್ಲ?
ಬೋನಸ್ ಏನಿಲ್ಲ ಸರ್, ನಾವು ಬೋನಸ್ ಅದರಲ್ಲಿ ಎಂಟ್ರಿ ಮಾಡಿದ್ದೀವಲ್ಲ ಅಂತಾರೆ, ಅದು ಹುಟ್ಟಿದಾಗಲಿದ್ದ ಅದೇ ಎಂಟ್ರಿ ಇದೆ ಅದು.
ಹ್ಞೂ
ಆ ಬೋನಸ್ ಗಿನಸ್ ಯಾವುದೂ ಇಲ್ಲ ಸರ್. ಇನ್ಕ್ರಿಮೆಂಟ್ ಮಾಡಿದ್ದಾರೆ, ಒಂದು 600 ರೂಪಾಯಿ ಮಾಡಿದ್ದಾರೆ ತಿಂಗಳಲ್ಲಿ, ವರ್ಷಕ್ಕೆ.
ವರ್ಷಕ್ಕೆ.
ವರ್ಷಕ್ಕೆ. ಓಕೆ, ಹಾಂ ಹಾಂ. ಎಷ್ಟು ವರ್ಷಕ್ಕೊಮ್ಮೆ ನಿಮಗೆ ಇನ್ಕ್ರಿಮೆಂಟ್ ಮಾಡ್ತಾರೆ? 3 ವರ್ಷಕ್ಕೆ, ಒಂದು ವರ್ಷ ವರ್ಷನ ಹೇಗೆ?
ವರ್ಷ ಸರ್, ಇಯರ್ಲಿ
ವರ್ಷ ವರ್ಷ ಮಾಡ್ತಾರೆ ಸರ್.
ವರ್ಷ ವರ್ಷ ಮಾಡ್ತಾರೆ.
ಇಯರ್ಲಿ.
ಹಾಂ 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 ಹಾಂ.
ಹೌದು ಸರ್.
ನ್ಯಾಷನಲ್ ಹಾಲಿಡೇಗೆ.
ನ್ಯಾಷನಲ್ ಹಾಲಿಡೇ ನಮಗೆ ಡ್ಯೂಟಿ ಮಾಡಿದ್ರೂ ನಮಗೆ ಡಬಲ್ ಪೇಮೆಂಟ್ ಕೊಡ್ಬೇಕು ಅವರು.
ರಜೆ ಹೌದು.
ಸರ್, ಕಾರ್ಮಿಕರ
ಹಾಂ,
ಅದು ಇಲ್ಲ ಸರ್. ಇಲ್ಲಿ
ಕಾಯ್ದೆ ಪ್ರಕಾರ 4 ನ್ಯಾಷನಲ್ ಹಾಲಿಡೇ ಇದೆ.
5 ವೀಕ್ ಲ್ಯಾಬ್ ಬಂದ್ರೂ 4 ವೀಕ್ ಲ್ಯಾಬನ್ನೇ ತಗೋಬೇಕು.
ಅದು ಇವ್ರಿಗಿಲ್ಲ, ನಮಗಿದೆ.
5ನೇ ವೀಕ್ ಲ್ಯಾಬ್ ತೊಗೊಂಡ್ರೆ ಅವ್ರು ಪೇಮೆಂಟ್ ಕಟ್ ಮಾಡ್ತಾರೆ.
ಓಕೆ. ಹಾಂ.
ತಿರ್ಗಾ ಮತ್ತೆ ನಾವು ಈ 4 ವರ್ಷದಿಂದ ಒಟ್ಟಿ ಮಾಡಿದ್ದೀವಿ, ಅದು ಡಬಲ್ ಪೇಮೆಂಟ್ ಬರಬೇಕು. ಇದುವರೆಗೂ ಅದು ಕೇಳೋಕೆ ಹೋದರೆ ಅದು ಹೆಂಗೆ ಬರುತ್ತೆ, ಇದು ಹೆಂಗೆ ಬರುತ್ತೆ, ಹಂಗೆ ಹಿಂಗೆ ಅಂತಂದರೆ.
ಹ್ಞೂ ಹ್ಞೂ. ಈಗ ಮೊದಲು ಪೇಮೆಂಟ್ ನಿಮ್ಗೆ ಇದಾಗಿತ್ತಲ್ಲ, ಓಲ್ಡ್ ಆಗಿತ್ತಲ್ಲ, ಅದೆಲ್ಲ ಮಾಡಿದಾರಾ? ಇದು ಗ್ರಾಸ್ ಕಟ್ಟಿಂಗ್ ಮಾಡೋ ಹುಡುಗರಿಗೆಲ್ಲ
ಗ್ರಾಸ್ ಕಟ್ಟಿಂಗ್ ಮಾಡಿರೋ ಹುಡುಗರಿಗೆ ಅವೆಲ್ಲ ಇದು ಏನು ಮಾಡ್ಕೊಂಡ್ರು ಸರ್, ಆ ಹುಡುಗರಿಗೆ ಗೊತ್ತು. ಸೆಟ್ಲ್ಮೆಂಟ್ ಕೆಲವು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
36,000 36,000 ಸೆಟಲ್ಮೆಂಟ್ ಮಾಡ್ಯಾರೆ, ಇಬ್ಬರಿಗೆ ಮಾಡಿದ್ದಾರೆ.
ಹಾಂ ಸರ್.
ಇಬ್ರಿಗೆ ಮಾಡಿದಾರೆ? ಇನ್ನಿಬ್ರಿಗೆ ಮಾಡಿರಾ?
ಇನ್ನೂ ಒಬ್ಬರು.
ಇನ್ನೊಬ್ರಾ? ಇನ್ನೊಬ್ರು ಬರಬೇಕು.
ಅದನ್ನೇನು ಹೇಳಿದ್ರು ಸರ್, ಗ್ರಾಸ್ ಕಟಿಂಗ್ ಸೆಟಲ್ಮೆಂಟ್ ಅಲ್ಲ, ನೀವು
ಹ್ಞೂ
ರಾತ್ರಿ ವೇಳೆದಲ್ಲಿ ಟಾರ್ಚ್ಗಳು ಸರಿಗೆ ಬೀಳ್ತಾ ಇಲ್ಲ.
ಪೇಮೆಂಟ್ ಕಡಿಮೆ ಆಗಿರೋದಕ್ಕೆ.
ಇಲ್ಲಿ ಜಂಗಲ್ ಏರಿಯಾ ಆಗಿರೋದ್ರಿಂದ ನಮಗೆ ಸ್ವಲ್ಪ ಕಾಡು ಪ್ರಾಣಿಗಳದ್ದು ಜಾಸ್ತಿ ಹಾವಳಿ ಇದೆ.
ಡೈಲಿ ಬೇಸ್ ಸ್ಯಾಲ್ರಿ ಎಷ್ಟಿದೆ ಮಂತ್ಲಿ ತಿಂಗಳ?
ಈಗ 16,000 ಚಿಲ್ಲರೆ ಏನು ಕೊಡ್ತಾ ಇರ್ಬೇಕು ಇಷ್ಟ?
16,000 ಚಿಲ್ಲರೆ,
ಹಾಂ,
17,400,
17,500.
17,500.
ಅದರಲ್ಲಿ ಎರಡು ಪೋಸ್ಟ್ ಖಾಲಿದಾವ ಅಂತಂದು ಆ ಎರಡು ಪೋಸ್ಟಿಗೆ ಆರು ಜನ ತಗೊಂಡಿದ್ದಾರೆ.
ಹ್ಞೂ ಹ್ಞೂ
ಈ ಪೋಸ್ಟ್ ಖಾಲಿ ಇದಾವಲ್ಲ, ಅಗಲದ ಪೋಸ್ಟ್ಗಳು ಖಾಲಿ ಇರ್ತಾವೆ, ಅವ್ರಿಗೆ ಭರ್ತಿ ಮಾಡಿಕೊಡ್ಬೋದು ಅಲ್ಲಿ ಡ್ಯೂಟಿಗಳು ಡೇ ಟೈಮ್ ಪೋಸ್ಟ್ಗಳಲ್ಲಿ.
ಡೇ ಟೈಮ್ ಪೋಸ್ಟ್.
ಆ ಪೋಸ್ಟಲ್ಲಿ ಏನಾದರೂ ಆದ್ರೂ ನಮಗೆ ಇಲ್ದಿದ್ವೆಲ್ಲ ತೊಂದರೆ ಕೊಡ್ತಾರೆ. ಆಮೇಲೆ ತಿರುಗಿ ಏನಾದರೂ ವರ್ಕ್ ಒಳಗಡೆ ಏನಾದ್ರು ನಡೀತಪ್ಪ ಅಂದರೆ ಅಲ್ಲಿಗೆ ಬಂದು ಇರೋದು ಬೆಳಿಗ್ಗೆ ಫಸ್ಟ್ ಶಿಫ್ಟಲ್ಲಿ ಮೂವರು ಇರ್ತಾರೆ, ಅವ್ರ ಫೋಟೋ ಹಾಕ್ಬೇಕು, ಅವ್ರು ಇದು ಹಾಕ್ಬೇಕು, ಇದು ಇದು ಹಾಕ್ಬೇಕು. ಅವೆಲ್ಲ 24 ಗಂಟೆ ಫೋಟೋಗಳು ಹಾಕ್ಬೇಕು, ಮೆಸೇಜ್ಗಳು ಹಾಕ್ಬೇಕು. ನಮ್ಮ ಫೋನ್ಗಳೆಲ್ಲ ಇದಾಗ್ತದೆ ಸರ್. ನಾವು ಕಂಪ್ನಿ ಕಡೆಲಿದ್ದ ಒಂದು ಮೊಬೈಲ್ ಕೊಡಬೇಕು, ರಾತ್ರಿ ಪೆಟ್ರೋಲಿಂಗ್ ಮಾಡೋಕೆ ಒಂದು ಬೈಕ್ ಕೊಡಬೇಕು. ರಾತ್ರಿ ಪಾಳ್ಯದಲ್ಲಿ ಹಗಲ ರಾತ್ರಿಯಲ್ಲೇ ಎದ್ದಿರ್ಬೇಕಂದ್ರೆ ಇಷ್ಟು ಸ್ನ್ಯಾಕ್ಸು, ಟೀ, ಕಾಫಿ ಏನಾದರೂ ಇರಬೇಕು. ಇವು ಯಾವ ವ್ಯವಸ್ಥೆಗಳಿಲ್ಲ ಸರ್ ನಮಗಿಲ್ಲಿ. ನಾವೇ ಏನಂತ ತಂದು ಮಾಡ್ಕೋಬೇಕು.